ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಪಾರ್ಟಿ ಸಂಪೂರ್ಣವಾಗಿ ಮುಗಿಯುವ ಮುನ್ನವೇ ಸುಘೋಷ್ಗೆ ಹೇಳಿ ಅಲ್ಲಿಂದ ಹೊರಡುವ ಮುನ್ನ ತಮ್ಮನ್ನು ಸುತ್ತುವರೆದ ಮೀಡಿಯಾಗೆ ಪೋಸ್ ಕೊಡಲು ಶೌರ್ಯ ಮುಂದೆ ಹೋದಾಗ ಐಕ್ಯ ಅವನ ತೋಳನ್ನು ಬಿಟ್ಟು ಹಿಂದೆ ಸರಿಯಲು, ಏನಾಯಿತು ಹೆಂಡತಿ, ನೀನ್ಯಾಕೆ ಹಿಂದೆ ಹೋಗ್ತಾ ಇದೀಯಾ, ಬಾ ಒಟ್ಟಿಗೆ ಪೋಸ್ ಕೊಡೋಣ ಎನ್ನುತ್ತಾ ಶೌರ್ಯ ಅವಳ ಕೈ ಹಿಡಿಯಲು, ಪೋಸ್ ಕೊಡೋಕೆ ನಾನೇನು ದೊಡ್ಡ ಸೆಲೆಬ್ರಿಟಿ ಸ್ಟಾರ್ ಅಲ್ಲ, ಇತ್ತೀಚೆಗೆ ಸಿನಿಮಾ ರಂಗಕ್ಕೆ ಬಂದಿರುವ ಹೆಣ್ಣು, ಅಭಿನಯಿಸಿರುವುದೇ ಒಂದು ಸಿನಿಮಾದಲ್ಲಿ, ಆ ಸಿನಿಮಾ ಕೂಡ ಇನ್ನೂ ರಿಲೀಸ್ ಆಗಿಲ್ಲ, ಹಾಗಾಗಿ ನಾನು ಯಾಕೆ, ನೀನಾದರೂ ದೊಡ್ಡ ಸೆಲೆಬ್ರಿಟಿ, ನಿನಗೆ ಅಭಿಮಾನಿಗಳ ಹಿಂಡು ದಂಡು ಎರಡೂ ಇದೆ, ನೀನೇ ಪೋಸ್ ಕೊಡು, ನಾನು ದೂರವೇ ಇರ್ತೀನಿ ಎಂದು ಅಲ್ಲಿಂದ ಹೊರಡುತ್ತಿದ್ದ ಐಕ್ಯಳ ಕೈ ಹಿಡಿದು ತನ್ನತ್ತ ಸೆಳೆಯುತ್ತಾನೆ ಶೌರ್ಯ. ಅವನು ಸೆಳೆದ ರಭಸಕ್ಕೆ ಅವನೆದೆಗೆ ಒರಗಿದ ಐಕ್ಯ ಅವನತ್ತ ನೋಡಿದರೆ ಹುಬ್ಬು ಕುಣಿಸಿ ಕಣ್ಣು ಹೊಡೆಯುತ್ತಾನೆ ಶೌರ್ಯ. ಅವನ ರೀತಿಗೆ ನಸುನಾಚಿದ ಐಕ್ಯ ರೆಪ್ಪೆಗಳನ್ನು ನೆಲದತ್ತ ಬಾಗಿಸುತ್ತಾಳೆ. ಇವರಿಬ್ಬರ ಈ ಸುಂದರ ಕ್ಷಣಗಳು ಛಾಯಾಗ್ರಾಹಕರ ಕ್ಯಾಮರಾಗಳಲ್ಲಿ ಸೆರೆಯಾಗಿತ್ತು. ಬಳಿಕ ಐಕ್ಯಳ ಭುಜ ಬಳಸಿ, ಅವಳ ನಡು ಬಳಸಿ, ಅವಳ ಹಣೆಗೆ ಹಣೆ ಒತ್ತಿ, ಅವಳ ಮುಂಗುರುಳನ್ನು ಸವರುತ್ತಿದ್ದ ಹಾಗೆ ಸಾಕಷ್ಟು ಫೋಟೋಗಳಿಗೆ ಪೋಸ್ ಕೊಡುತ್ತಾನೆ ಶೌರ್ಯ. ಅವನೇ ಹೇಳಿದ ನಂತರ ಐಕ್ಯ ಕೂಡ ತನ್ನ ಗಂಡನೊಂದಿಗೆ ಫೋಟೋಗೆ ಪೋಸ್ ಕೊಡುತ್ತಾಳೆ. ಅವರಿಬ್ಬರ ಜೋಡಿಯನ್ನು ನೋಡಿದವರೆಲ್ಲ ಮೇಡ್ ಫಾರ್ ಈಚ್ ಅದರ್ ಎನ್ನುತ್ತಿದ್ದರು. ಕೊನೆಗೂ ಗಂಡ ಹೆಂಡತಿ ಅಲ್ಲಿಂದ ಹೊರಡುತ್ತಾರೆ. ಹೆಂಡತಿ, ನಿಂಗೆ ಕಾರ್ ಡ್ರೈವ್ ಮಾಡೋಕೆ ಬರುತ್ತಾ ಅಥವಾ ನಾನೇ ಹೇಳಿಕೊಡ್ಲಾ ಎಂದು ಶೌರ್ಯ ಪ್ರಶ್ನಿಸಿದಾಗ, ನಿನಗೆ ಮರವಿನ ಕಾಯಿಲೆ ಏನಾದರೂ ಇದೆಯಾ ಕೇಡಿ? ಅವತ್ತು ನಿಂಗೆ ನಿಮ್ಮಣ್ಣ ಚಾಕು ಚುಚ್ಚಿದಾಗ ನಾನೇ ತಾನೇ ಕಾರಲ್ಲಿ ಕರ್ಕೊಂಡು ಹೋಗಿದ್ದು, ನನಗೆ ಕಾರ್ ಡ್ರೈವ್ ಚೆನ್ನಾಗೇ ಬರುತ್ತೆ ಗುರು, ಯಾಕೆ ಈ ಪ್ರಶ್ನೆ ಕೇಳ್ತಾ ಇದೀಯಾ, ಇವತ್ತು ನಾನೇ ಕಾರ್ ಡ್ರೈವ್ ಮಾಡಬೇಕಾ ಎಂದು ಐಕ್ಯ ಮರುಪ್ರಶ್ನೆ ಮಾಡಿದಾಗ, how unromantic ಹೆಂಡ್ತಿ ನೀನು, ಗಂಡ ಏನಾದರೂ ಗೊತ್ತಾ ಅಂತ ಕೇಳಿದಾಗ ಗೊತ್ತಿಲ್ಲ ಅಂತ ಹೇಳಬೇಕು ಅನ್ನೋದು ಕೂಡ ಗೊತ್ತಾಗಲ್ವಾ ಎಂದವನ ಮಾತಿಗೆ ಹುಬ್ಬು ಬೆಸೆದ ಐಕ್ಯ, ಇದ್ಯಾವ ರೀತಿಯ ರೊಮ್ಯಾಂಟಿಕ್ ವಿಷಯ ಶೌರ್ಯ? ಕಾರು ಓಡಿಸಲು ಬರುತ್ತಾ ಅಂದರೆ ಬರುತ್ತೆ ಅಂತ ಹೇಳಿದೆ, ಇದರಲ್ಲಿ ಅನ್ರೊಮ್ಯಾಂಟಿಕ್ ಏನು ಎಂದರೆ ಮೊದಲು ತಾನು ಡ್ರೈವರ್ ಸೀಟಿನಲ್ಲಿ ಕುಳಿತು ಅವಳನ್ನು ತನ್ನ ಮಡಿಲ ಮೇಲೆ ಕೂರಿಸಿಕೊಳ್ಳುವ ಶೌರ್ಯ, ನೀನು ನನಗೆ ಕಾರ್ ಡ್ರೈವ್ ಮಾಡಲು ಬರಲ್ಲ ಅಂತ ಹೇಳಿದರೆ ನಾನು ನಿನ್ನನ್ನು ಈ ರೀತಿ ಕೂರಿಸಿಕೊಂಡು ಕಾರ್ ಡ್ರೈವ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೀನಿ ಹೆಂಡ್ತಿ. ಇದೇ ನೆಪದಲ್ಲಿ ಆಗಾಗ ಈ ರೀತಿ ಎಂದವನು ಅವಳ ಕೆನ್ನೆಗೆ ಕೆನ್ನೆ ತಾಗಿಸುತ್ತಾ ಕೆನ್ನೆಗೆ ಮೃದುವಾಗಿ ಮುತ್ತಿಡುತ್ತಾ ಅವಳ ಕೈಯನ್ನು ಸ್ಟೇರಿಂಗ್ ಮೇಲಿರಿಸಿ ಅವಳ ಕೈಗೆ ತನ್ನ ಕೈ ಸೇರಿಸಿ ಅವಳ ಕೊರಳು ಕೆನ್ನೆಗೆಲ್ಲ ತನ್ನ ಮೂಗನ್ನು ಉಜ್ಜುತ್ತಾ ಹೀಗೆಲ್ಲ ರೊಮ್ಯಾಂಟಿಕ್ ಆಗಿ ಕಾರ್ ಡ್ರೈವಿಂಗ್ ಹೇಳಿಕೊಡ್ತಾ ಇದ್ದೆ ಎಂದರೆ ಅವನ ಮಾತಿಗೆ ಜೋರಾಗಿ ನಗುವ ಐಕ್ಯ, ಯಪ್ಪಾ ಗುರುವೇ, ನಿಂಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಬಿಡು, ಇನ್ನು ಯಾವ್ಯಾವ ವಿಚಾರವನ್ನು ಈ ರೀತಿ ರೊಮ್ಯಾಂಟಿಕ್ ಆಗಿ ಹೇಳ್ಕೊಡ್ಬೋದು ಹೇಳು ಎಂದು ಕೇಳಿದರೆ ಅವಳ ನಗುವನ್ನೇ ಕಣ್ಣು ತುಂಬಿಕೊಳ್ಳುವ ಶೌರ್ಯ ತನ್ನ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾ, ನೀನು ಯಾವ ವಿಚಾರ ಹೇಳಿದ್ರೂ ಆ ವಿಚಾರಕ್ಕೆ ರೊಮ್ಯಾನ್ಸ್ ಸೇರಿಸಿ ಹೇಳಿಕೊಡುವ ಕಿಂಗ್ ಆಫ್ ರೊಮ್ಯಾನ್ಸ್ ನಾನೇ ಹೆಂಡ್ತಿ ಎನ್ನುತ್ತಾನೆ.
ಗೊತ್ತು ಬಿಡು, ಈಗಾಗಲೇ ನೀನೇನು ಅನ್ನೋದು ನನಗೆ ಅರ್ಥವಾಗಿ ಹೋಗಿದೆ. ಆದರೂ ಕಾರ್ ಡ್ರೈವಿಂಗನ್ನು ಕೂಡ ಈ ರೀತಿ ಹೇಳ್ಕೊಡ್ಬೋದು ಅಂತ ಮೊದಲ ಬಾರಿಗೆ ಗೊತ್ತಾಗಿದ್ದು. ಬಟ್ ಸೈಕ್ ಶೌರ್ಯ ಅವರೇ, ನಿಮ್ಮಿಂದ ಕಲಿಯುವಂಥದ್ದು ಏನೂ ಇಲ್ಲ. ನನಗೆ ಕಾರ್ ಡ್ರೈವಿಂಗ್ ಬರುತ್ತೆ ಎನ್ನುತ್ತಾ ಅವನಿಂದ ದೂರ ಸರಿದ ಐಕ್ಯ ಪಕ್ಕದ ಸೀಟಲ್ಲಿ ಕುಳಿತು, ನನಗೆ ಡ್ರೈವಿಂಗ್ ಹೇಳಿಕೊಟ್ಟಿದ್ದು ನಮ್ಮ ಅಪ್ಪು ಭಾವ ಎನ್ನುತ್ತಾಳೆ. ಅವನ ಹೆಸರನ್ನು ಕೇಳಿದ ಕೂಡಲೇ ಮುಖವನ್ನು ಗಂಟು ಹಾಕಿದ ಶೌರ್ಯ ಮತ್ತೊಂದು ಮಾತಿಗೂ ಅವಕಾಶ ಕೊಡದಂತೆ ಕಾರ್ ಸ್ಟಾರ್ಟ್ ಮಾಡಿದಾಗ, ಅದು ಅಚ್ಚನಿಗೆ ಫಸ್ಟ್ ಟೈಮ್ ಪ್ಯಾರಾಲಿಸಿಸ್ ಅಟ್ಯಾಕ್ ಆದಾಗ ಅಲ್ಲಿಗೆ ಕರೆದುಕೊಂಡು ಹೋಗಿದ್ದು. ಕೇರಳದಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಕೊಡ್ತಾರಲ್ಲ, ಅದಕ್ಕೆ ಅಚ್ಚನನ್ನು ಅಲ್ಲಿಗೆ ಕರೆದುಕೊಂಡು ಹೋದಾಗ ನಾವೆಲ್ಲ ಎರಡು ತಿಂಗಳು ಅಲ್ಲೇ ಇದ್ವಿ. ಆಗಲೇ ಭಾವ ನನಗೆ, ಐಶುಗೆ ಮತ್ತು ಕಿಟ್ಟುಗೆ ಮೂರು ಜನಕ್ಕೂ ಕಾರ್ ಡ್ರೈವಿಂಗ್ ಹೇಳಿಕೊಟ್ಟಿದ್ದು. ಐಶುಗೆ ಹೆಚ್ಚು ಇಂಟ್ರೆಸ್ಟ್ ಇರಲಿಲ್ಲ ಅಂತ ಅವಳು ಕಲೀಲಿಲ್ಲ. ಆದರೆ ನಾನು ಕಲಿತುಕೊಂಡೆ. ಹೇಗಾದರೂ ಯಾವತ್ತಾದರೂ ಉಪಯೋಗಕ್ಕೆ ಬರುತ್ತೆ ಅಂದುಕೊಂಡೆ ಕಲಿತಿದ್ದು. ಅದೇ ರೀತಿ ಅವತ್ತು ನಿನ್ನನ್ನು ಕರೆದುಕೊಂಡು ಹೋಗಲು ಉಪಯೋಗಕ್ಕೆ ಬಂತು ಎನ್ನುವ ಐಕ್ಯ ತನ್ನ ಮಾತಿನ ಕಡೆ ಗಮನ ಕೊಡದ ಶೌರ್ಯನ ತೋಳನ್ನು ಜೋರಾಗಿ ಗಿಲ್ಲುತ್ತಾಳೆ. ಅಬ್ಬಾ, ನನ್ನ ತೋಳು ಯಾಕೆ ಹೆಂಡತಿ ಈ ರೀತಿ ಮಾಡ್ತೀಯಾ? ನೀನು ಒಂಥರ ಬೆಕ್ಕಿನ ಜಾತಿಗೆ ಸೇರಿದವಳು ಕಣೆ ಹೆಂಡತಿ, ನೋಡಿಲಿ ಯಾವ ರೀತಿ ಪರಚಿಬಿಟ್ಟೆ ಎನ್ನುವ ಶೌರ್ಯ ತನ್ನ ತೋಳನ್ನು ಉಜ್ಜಿಕೊಳ್ಳುವಾಗ, ಆಹಾ, ಕಿಂಗ್ ಆಫ್ ಡ್ರಾಮಾ, ಕೋರ್ಟ್ ಮೇಲೆ ಗಿಲ್ಲಿದ್ದು ಅಂಥದ್ರಲ್ಲಿ ಪರಚಿದೆ ಅಂತೀಯಾ? ಮತ್ತೆ ಏನಂದೆ, ನಾನು ಬೆಕ್ಕ ಎಂದು ಜೋರು ಮಾಡಿದ ಐಕ್ಯಳಿಗೆ, ಹೌದು ನೀನೊಂಥರ ಜಂಗ್ಲಿ ಬಿಲ್ಲಿ ಎಂದು ನಗುತ್ತಾನೆ ಶೌರ್ಯ. ಅವನ ನಗುವಿನಿಂದ ಮತ್ತಷ್ಟು ಕೆರಳಿದ ಐಕ್ಯ ಅವನ ತೋಳಿಗೆ ಮತ್ತೊಮ್ಮೆ ಜೋರಾಗಿ ಗಿಲ್ಲುತ್ತಾ, ನಾನು ಹೆಣ್ಣು ಹುಲಿ ಶೌರ್ಯ, ಅದಕ್ಕೆ ಈ ರೀತಿ ಉಗುರು ಬಿಟ್ಟಿರುವುದು. ಅಂಥದ್ರಲ್ಲಿ ನೀನು ನನ್ನನ್ನು ಬೆಕ್ಕು, ಕಾಡು ಬೆಕ್ಕು ಅಂತೀಯಾ ಎಂದು ಮೂತಿ ತಿರುಗುತ್ತಾಳೆ. ಬಿಡೆ ಹೆಂಡ್ತಿ, ಬೆಕ್ಕು ಹುಲಿ ಎಲ್ಲ ಒಂದೇ ಜಾತಿ ತಾನೇ ಎಂದು ನಕ್ಕವನು, ನೀನು ಮತ್ತು ನಿನ್ನ ಭಾವ ಬಹಳ ಕ್ಲೋಸ್ ಅನ್ಸುತ್ತೆ ಅಲ್ವಾ ಹೆಂಡ್ತಿ ಎಂದು ಪ್ರಶ್ನಿಸಿದಾಗ, ಬಹಳ ಕ್ಲೋಸ್ ಅನ್ನೋದೇನೋ ನಿಜ, ಆದರೂ ನನ್ನ ಲೈಫ್ನಲ್ಲಿ ನಾನೊಬ್ಬ ಹುಡುಗನ ಜೊತೆ ಅತಿ ಆತ್ಮೀಯವಾಗಿದ್ದಿದ್ದು ಅಂದರೆ ಅದು ಸಂದೇಶ್ ಜೊತೆ ಮಾತ್ರ ಎನ್ನುತ್ತಾಳೆ. ಸಂದೇಶ್ ಬಿಡು, ನೀನು ನಿನ್ನ ಭಾವನ ಬಗ್ಗೆ ಹೇಳು. ನಿನ್ನ ಭಾವ ಇನ್ನೂ ಮದುವೆ ಆಗಿಲ್ಲ ಅನಿಸುತ್ತೆ ಅಲ್ವಾ? ಯಾಕೆ, ಅವನಿಗೂ ವಯಸ್ಸಾಗಿಲ್ವಾ? ಆದರೂ ಇನ್ನೂ ಯಾಕೆ ಮದುವೆ ಆಗಿಲ್ಲ? ಏನಾದರೂ ಲವ್ ಫೇಲ್ಯೂರ್ ಇರಬಹುದಾ? ಹುಡುಗಿ ಕೈಕೊಟ್ಟು ಹೋಗಿದ್ದಾಳಾ, ಅದಕ್ಕೆ ಅವನಿನ್ನೂ ಮದುವೆ ಆಗಿಲ್ವಾ ಎಂದು ಪ್ರಶ್ನಿಸಿದ ಶೌರ್ಯನಿಗೆ ಉತ್ತರ ಏನು ಅನ್ನೋದು ಗೊತ್ತು ಎನ್ನುವುದು ಐಕ್ಯಳಿಗೆ ಗೊತ್ತಿಲ್ಲ. ಅದಕ್ಕಾಗಿಯೇ ಮನೆಯಲ್ಲಿ ಅವರ ಮದುವೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದಷ್ಟು ಬೇಗ ಮದುವೆಯಾಗು ಅಂತಾರೆ. ಆದರೂ ಅಪ್ಪು ಭಾವ ಮಾತ್ರ ಮದುವೆಯಾಗೋಕೆ ಸಿದ್ಧವಿಲ್ಲ. ಮತ್ತೆ ಲವ್ ಫೇಲ್ಯೂರ್ ಇರಬಹುದು, ಯಾಕಂದರೆ ಅವರು ಈ ಮುಂಚೆ ನನಗೊಮ್ಮೆ ಪ್ರಪೋಸ್ ಮಾಡಿದರು, ಬಟ್ ನಾನು ಅವರನ್ನು ಆ ದೃಷ್ಟಿಯಿಂದ ನೋಡಿಲ್ಲ ಅಂತ ಹೇಳಿದೆ. ಹಾಗಂತ ಅವರೇನು ದೇವದಾಸ್ ಹಾಗೆ ನನ್ನದೇ ನೆನಪಲ್ಲಿ ಇರುವ ಹುಡುಗನಲ್ಲ. ಆದಷ್ಟು ಬೇಗ ಒಂದೊಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಆಗ್ತಾರೆ. ಮತ್ತು ನೀನು ಅವರನ್ನು ಅವನು ಇವನು ಅಂತ ಏಕವಚನ ಬಳಸಿ ಮಾತಾಡಬೇಡ. ಅವರು ಹಿಂದೆ ನಮ್ಮ ದೇಶ ಕಾಯುವ ಕೆಲಸದಲ್ಲಿದ್ದು ಬಂದವರು. ಏನೋ ಆಕ್ಸಿಡೆಂಟ್ ಕಾರಣಕ್ಕೆ ಮರಳಿ ಸೈನ್ಯಕ್ಕೆ ಹೋಗಲಾಗಲಿಲ್ಲ ಅಷ್ಟೇ. ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಶೌರ್ಯ ಎನ್ನುತ್ತಾಳೆ.
ಅವಳ ಮಾತಲ್ಲಿದ್ದ ಗಂಭೀರತೆ ಮತ್ತು ಕೋಪವನ್ನು ಗಮನಿಸಿದ ಶೌರ್ಯ, ನಿನ್ನ ಭಾವನ ಬಗ್ಗೆ ಏನಾದರೂ ಮಾತಾಡಿದರೆ ನಿಂಗೆ ಕೋಪ ಬಂದು ಬಿಡುತ್ತೆ ಅಲ್ವಾ ಹೆಂಡತಿ? ಅವನಿಗೆ ಆಕ್ಸಿಡೆಂಟ್ ಆದರೆ ನಿಂಗೂ ನೋವಾಗುತ್ತೆ. ಅವನನ್ನು ಏಕವಚನದಲ್ಲಿ ಕರೆದರೆ ನಿಂಗೆ ಕೋಪ ಬರುತ್ತಲ್ವಾ ಎಂದಾಗ, ಹಾಗಲ್ಲ ಶೌರ್ಯ, ಯಾರೇ ಆಗಲಿ ವ್ಯಕ್ತಿಯನ್ನು ಬಹುವಚನ ಕೊಟ್ಟು ಮಾತಾಡಿಸ್ಬೇಕು. ನಮ್ಮ ನಡುವೆ ಸಲುಗೆ ಬೆಳೆದ ನಂತರ ಬೇಕಾದರೆ ಏಕವಚನದಲ್ಲಿ ಮಾತಾಡು, ಬೇಸರವಿಲ್ಲ. ಈಗ ನನ್ನನ್ನೇ ಉದಾಹರಣೆ ತಗೋ. ನಾನು ಮೊದಲು ಯಾರನ್ನೇ ಆಗಲಿ ಬಹುವಚನ ಕೊಟ್ಟು ಮರ್ಯಾದೆಯಿಂದ ನೀವು ತಾವು ಅಂತ ಮಾತಾಡಿಸ್ತೀನಿ. ಒಂದೋ ಅವರು ಅತಿ ಆತ್ಮೀಯರಾಗಬೇಕು ಅಥವಾ ನನ್ನ ವೈರಿಗಳಾಗಬೇಕು. ಅಂತಹವರನ್ನು ಮಾತ್ರವೇ ನಾನು ಏಕವಚನದಲ್ಲಿ ಮಾತನಾಡಿಸುವುದು ಎನ್ನುವ ಐಕ್ಯಳ ಮಾತು ಮುಗಿಯುವ ಹೊತ್ತಿಗೆ ಅವರಿಬ್ಬರು ಮನೆ ತಲುಪುತ್ತಾರೆ. ಅವಳು ಕೆಳಗಿಳಿದ ಕೂಡಲೇ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಳ್ಳುವ ಶೌರ್ಯ ಅವಳು ಬಾಯಿ ತೆರೆಯುವ ಮೊದಲೇ, ಹಾಗಾದರೆ ಮೊದಲಿಂದಲೂ ನನ್ನನ್ನು ಏಕವಚನದಲ್ಲೇ ಮಾತನಾಡಿಸುತ್ತೀಯಲ್ಲ, ಅದಕ್ಕೆ ಕಾರಣವೇನು ಹೆಂಡತಿ? ಆಗೆಲ್ಲ ನಾನು ನಿನ್ನ ಆತ್ಮೀಯ ಆಗಿರಲಿಲ್ಲ, ಹಾಗಾದರೆ ನನ್ನನ್ನು ವೈರಿಯ ಹಾಗೆ ನೋಡ್ತಾ ಇದ್ದೆ ಅನಿಸುತ್ತೆ ಎಂದು ನಗುತ್ತಾ ಅವಳ ಹಣೆಗೆ ತನ್ನ ಹಣೆ ತಾಕಿಸಿದಾಗ ಅವನ ಕೊರಳ ಸುತ್ತ ಕೈ ಬಳಸುವ ಐಕ್ಯ, ಅದೊಂದು ವಿಚಾರ ನನಗೂ ಇದುವರೆಗೂ ಸರಿಯಾಗಿ ಅರ್ಥವೇ ಆಗಿಲ್ಲ ಶೌರ್ಯ. ಮೊದಮೊದಲು ನಾನು ನಿನಗೆ ಮರ್ಯಾದೆ ಕೊಟ್ಟು ಮಾತಾಡಿದೆ, ಆಮೇಲೆ ನೀನೇ ನನ್ನೊಂದಿಗೆ ಜಗಳ ಆಡಿದ್ದು. ಆಗಲೇ ನಾನು ಏಕವಚನ ಬಳಸಿದ್ದು. ಅದರ ನಂತರವಂತೂ ನಾನು ನಿನಗೆ ಬಹುವಚನ ಬಳಸಲೇ ಇಲ್ಲ. ಅದೇನೋ ಗೊತ್ತಿಲ್ಲ, ನಿನ್ನ ಮೇಲೆ ನನಗೆ ಒಂದು ರೀತಿಯ ಸಲಿಗೆ ಸದರ ಬೆಳೆದು ಬಿಡ್ತು. ಅದಕ್ಕೆ ನಿನ್ನ ಜೊತೆ ಏಕವಚನದಲ್ಲಿ ಮಾತಾಡ್ತಾ ಇದ್ದೆ. ಈಗಲೂ ನಿನ್ನನ್ನು ನೀವು ತಾವು ಅಂತ ಮಾತನಾಡಿಸಿದರೆ ಯಾರೋ ಮೂರನೆಯವರನ್ನು ಮಾತನಾಡಿಸುತ್ತಿದ್ದೇನೆ ಅನಿಸುತ್ತೆ. ಹಳ್ಳಿಗೆ ಹೋದಾಗ ಅಜ್ಜಿ ಗಂಡನನ್ನ ಹೆಸರಿಡಿದು ಕರೆಯಬಾರದು, ಏಕವಚನ ಬಳಸಿ ಕರೆಯಬಾರದು, ಬಹುವಚನ ಬಳಸಬೇಕು ಅಂತೆಲ್ಲ ಹೇಳಿಕೊಟ್ರು. ನನ್ನ ಮನೆಯಲ್ಲೂ ಕೂಡ ನಮ್ಮಮ್ಮ ಅಪ್ಪಿತಪ್ಪಿ ನಿನ್ನನ್ನು ಏಕವಚನದಲ್ಲಿ ಮಾತನಾಡಿಸುವುದನ್ನು ಕಂಡ್ರೆ ಗ್ಯಾರಂಟಿ ನನಗೆ ಬೈತಾರೆ. ಅದಕ್ಕೆ ನಾನು ಅವರೆದುರು ನೀವು ತಾವು ಅಂತ ಕರೆದು ಮಾತನಾಡಿಸೋದು. ನೀನು ಹೇಳು ಶೌರ್ಯ, ನಾನು ನಿನ್ನನ್ನು ಹೇಗೆ ಮಾತನಾಡಿಸಿದರೆ ನಿನಗೆ ಇಷ್ಟ ಆಗುತ್ತೆ ಎಂದು ಕೇಳುತ್ತಲೇ ಅವನ ಮೊಗವನ್ನು ಸವರುತ್ತಾಳೆ ಐಕ್ಯ. ನಿಜ ಹೇಳಬೇಕು ಅಂದರೆ ನನಗೆ ಯಾರಾದರೂ ನನ್ನನ್ನು ಏಕವಚನ ಬಳಸಿ ಮಾತನಾಡಿದರೆ ಇಷ್ಟ ಆಗಲ್ಲ ಹೆಂಡತಿ ಎಂದವನ ಮಾತಲ್ಲಿ ಎಂದೂ ಇಲ್ಲದ ಗಂಭೀರತೆ ಇತ್ತು. ಸಾಧಾರಣವಾಗಿ ಯಾರೂ ನನ್ನನ್ನು ಏಕವಚನದಲ್ಲಿ ಮಾತನಾಡಿಸುವುದಿಲ್ಲ. ನನ್ನ ಅತಿ ಆತ್ಮೀಯ ಗೆಳೆಯರು ಕೆಲವರು ಮಾತ್ರ ಹಾಗೆ ಮಾತನಾಡಿಸುತ್ತಾರೆ. ನನ್ನ ಕೆಲವು ಗೆಳೆಯರಿಗೆ ನನ್ನ ಆಫೀಸ್ನಲ್ಲೇ ಕೆಲಸ ಕೊಟ್ಟಿದ್ದೀನಿ. ಅವರೆಲ್ಲರೂ ನನ್ನನ್ನು ನೀವು ತಾವು ಅಂತಲೇ ಕರಿಬೇಕು. ನಾವು ಸಪ್ರೇಟ್ ಆಗಿದ್ದಾಗ ಮಾತ್ರ ಅವರು ನೀನು ತಾನು ಅನ್ನೋದು. ಹಾಗೆ ನೋಡಿದರೆ ಮೊದಲ ಭೇಟಿಯಲ್ಲೇ ನನ್ನನ್ನು ಏಕವಚನದಲ್ಲಿ ಮಾತನಾಡಿಸಿದ ಮೊದಲ ವ್ಯಕ್ತಿ ನೀನೇ ಎನ್ನುತ್ತಾನೆ ಶೌರ್ಯ. ನಮ್ಮಿಬ್ಬರ ಮೊದಲ ಭೇಟಿಯೇ ಹಾಗಿತ್ತು ಬಿಡು. ನೀನು ಅಹಂಕಾರದಲ್ಲಿ ಮಾತಾಡ್ತಾ ಒಂದು ಜೀವದ ಬೆಲೆಯೇ ಗೊತ್ತಿಲ್ಲ ಅನ್ನೋ ಹಾಗೆ ಮಾತಾಡಿದ್ದು ನನಗೆ ಹಿಡಿಸಿಲ್ಲ. ಅದಕ್ಕೆ ನಾನು ಕೋಪದಲ್ಲಿ ಏಕವಚನವನ್ನು ಬಳಸಿದ್ದು.
ಹೋಗಲಿ ಬಿಡು, ಇನ್ಮೇಲೆ ನಾನು ನಿನ್ನನ್ನು ಬಹುವಚನ ಬಳಸಿಯೇ ಕರಿತೀನಿ ಆಯ್ತಾ ಎಂದವಳ ಮಾತಿಗೆ ಮುಗುಳ್ನಗು ನೀಡಿದವನು, ಪರವಾಗಿಲ್ಲ ಬಿಡೆ ಹೆಂಡತಿ, ನಿಂಗೆ ಹೇಗೆ ಇಷ್ಟನೋ ಹಾಗೆ ಕರಿ. ನೀನೇ ಹೇಳ್ತಾ ಇದೀಯಲ್ಲ ಬಹುವಚನ ಬಳಸಿದರೆ ಮೂರನೆಯವರೊಂದಿಗೆ ಮಾತನಾಡಿದಂತಿರುತ್ತೆ ಅಂತ, ಹಾಗಾಗಿ ನೀನು ಏಕವಚನವನ್ನೇ ಬಳಸು ಎಂದ ಶೌರ್ಯ ಮಾತು ಮಾತಲ್ಲೇ ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗುವಾಗ, ಅಪ್ಪ ಗುರುವೇ, ಮೇನ್ ಡೋರ್ ಕ್ಲೋಸ್ ಮಾಡಿಲ್ಲ, ಮೊದಲು ಡೋರ್ ಕ್ಲೋಸ್ ಮಾಡು. ಅಕಸ್ಮಾತ್ ಆ ನಿನ್ನ ಅಣ್ಣ ತಲೆ ಕೆಟ್ಟವನು ವಾಪಸ್ ಬಂದು ನಿಂಗೋ ನಂಗೋ ಚುಚ್ಚಿದ್ರೆ ಏನು ಮಾಡೋದು ಎಂದು ನಗುತ್ತಲೇ ಅವನ ತೋಳಿಂದ ಜಾರಿದ ಐಕ್ಯ ತಾನೇ ಹೋಗಿ ಮನೆಯ ಮುಖ್ಯ ದ್ವಾರವನ್ನು ಬಂದ್ ಮಾಡಿ ಹತ್ತಿರ ಬರುವ ಮುನ್ನ, ಕೇಡಿ ಹಾಲು ತರಲಾ ಎಂದಾಗ, ನಂಗೀಗ ಹಾಲು ಬೇಡ, ನಂಗೀಗ ಈ ನನ್ನ ಹೆಂಡತಿ ಮಾತ್ರ ಬೇಕು ಎಂದವನು ಮತ್ತೆ ಅವಳ ಬಳಿ ಬಂದು ಅವಳನ್ನು ಎತ್ತಿಕೊಳ್ಳುತ್ತಾನೆ. ಕರ್ಮ ಕರ್ಮ, ಈ ಹುಡುಗನಿಗೆ ಸ್ವಲ್ಪವೂ ನಯ ನಾಜೂಕು ನಾಚಿಕೆ ಅನ್ನೋದೇ ಇಲ್ಲ, ಈ ರೀತಿ ಓಪನ್ ಆಗಿ ಹೇಳ್ತಾನೆ ಎನ್ನುತ್ತಾ ಐಕ್ಯ ಅವನ ಕಿವಿ ಹಿಂಡಿದರೆ, ಹೆಂಡತಿಯ ಹತ್ತಿರ ನಯ ನಾಜೂಕು ನಾಚಿಕೆ ಎಲ್ಲ ಇರಬಾರ್ದು ಅನ್ನೋದು ನಿನಗೆ ಗೊತ್ತಿಲ್ವಾ ಹೆಂಡತಿ? ಇದೆಲ್ಲ ಶೃಂಗಾರದ ಪಾಠಗಳು, ನೀನು ಈ ವಿಚಾರದಲ್ಲಿ ಫುಲ್ ಝೀರೋ ಬಿಡು ಎಂದವನು ಅವಳನ್ನು ನಯವಾಗಿ ನಾಜೂಕಾಗಿ ಬೆಡ್ ಮೇಲೆ ಉರುಳಿಸಿ ಅವಸರವಾಗಿ ತನ್ನ ಶರ್ಟ್ ಕಳಚುವಾಗ, ಹೋಯ್ ಕೇಡಿ, ಏನಿದು ನಿನ್ನ ಕತೆ, ನಿನ್ನ ಹೆಂಡತಿ ಎಲ್ಲೂ ಓಡಿ ಹೋಗೋಲ್ಲ ಎಂದು ಐಕ್ಯ ಛೇಡಿಸಿದರೆ, ಹೆಂಡತಿ ಎಲ್ಲಿಗೂ ಹೋಗಲ್ಲ ಅನ್ನೋದು ಗೊತ್ತು ಹೆಂಡತಿ, ನಾನು ಒಪ್ಪಿಗೆ ಕೊಡದೆ ನೀನು ಎಲ್ಲಿಗೂ ಹೋಗುವ ಹಾಗಿಲ್ಲ. ಆದರೂ ನಿನ್ನನ್ನು ಈ ರೀತಿ ಕಂಡಾಗ ನೀನು ನಾಚಿ ನಕ್ಕು ನನ್ನ ತಲೆ ಕೆಡಿಸಿದರೆ ಹೇಗೆ ಹೇಳು? ನನಗಂತೂ ನಿನ್ನಿಂದ ದೂರ ಇರುವುದಕ್ಕೆ ಕಷ್ಟವಾಗುತ್ತೆ. ಪಾರ್ಟಿಯಲ್ಲಿ ನೀನು ಡ್ಯಾನ್ಸ್ ಮಾಡ್ತಾ ಇದೆಯಲ್ಲ, ಆಗಿನಿಂದ ನನ್ನ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡ್ತಾ ಇದ್ದೆ ಗೊತ್ತಾ? ಏನೇ ಹೇಳು ಹೆಂಡ್ತಿ, ಯಾವಾಗಲೂ ನಿನ್ನ ಮುಖದ ಮೇಲೆ ಕಾಣುವ ಕೋಪಕ್ಕಿಂತ ಅಪರೂಪಕ್ಕೆ ನೀನು ಎಸೆಯುವ ನಗು, ಈ ನಾಚಿಕೆ ನನ್ನನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ ಎನ್ನುತ್ತಲೇ ಅವಳನ್ನು ಆವರಿಸುತ್ತಾ ಹೋಗಿದ್ದ ಶೌರ್ಯ. ತನ್ನವನ ಆಸೆಗಳಿಗೆ ಸ್ಪಂದಿಸುತ್ತಲೇ ಅವನಿಗೆ ಶರಣಾಗಿದ್ದಳು ಐಕ್ಯ. ಮಾರನೆಯ ದಿನದಿಂದ ಮತ್ತದೇ ಧಾವಂತದ ಬದುಕು. ಅವನಿಗಿಂತ ಮೊದಲೇ ಎದ್ದ ಹೆಣ್ಣು ಈ ಕೇಡಿ ರಂಗಣ್ಣ ಮತ್ತು ರಾಣಿ ಅಕ್ಕನನ್ನು ಕರೆಸುವುದಿಲ್ಲ ಅನ್ಸುತ್ತೆ, ನನಗೆ ಒಬ್ಳಿಗೆ ಇದೆಲ್ಲ ಮಾಡಿ ಹೋಗೋಕೆ ಕಷ್ಟ ಆಗುತ್ತೆ ಅಂದರೂ ಅರ್ಥ ಮಾಡಿಕೊಳ್ಳೋಲ್ಲ ಎನ್ನುತ್ತಾ ಬೇಗ ಬೇಗ ಮನೆ ಕೆಲಸ ಮುಗಿಸಿ ತಿಂಡಿಗೆ ರೆಡಿ ಮಾಡುವಾಗ ನಿಧಾನವಾಗಿ ಅವಳ ನಡುವಿನ ಸುತ್ತ ಕೈ ಬಳಸಿ ಅವಳ ಭುಜದ ಮೇಲೆ ಮುಖವಿಡುವ ಶೌರ್ಯ, ನನ್ನ ಹೆಂಡತಿ ಬೆಳಗ್ಗೆ ಬೆಳಗ್ಗೆ ನನಗೆ ಬೈಯುತ್ತಿರುವ ಹಾಗಿದೆ ಎಂದಾಗ ಹಾಗೆಯೇ ಅವನ ಕಿವಿಯನ್ನು ಹಿಂಡುವ ಐಕ್ಯ, ಮತ್ತಿನ್ನೇನು, ಎಲ್ಲವನ್ನು ನಾನೊಬ್ಬಳೇ ಮಾಡಬೇಕು. ಮನೆ ಕೆಲಸ ಮುಗಿಸಿ ಶೂಟಿಂಗ್ಗೆ ಹೋಗುವಾಗ ಟೈಮ್ ಆಗಿ ಹೋಗುತ್ತೆ ಶೌರ್ಯ. ನೋಡೋಕೆ ಈ ರೀತಿ ಅರಮನೆಯಂತಹ ಮನೆ ಇದ್ದರೂ ಮನೆ ಕೆಲಸದವರು ಯಾರೂ ಇಲ್ಲ ಅಂದರೆ ಯಾರೂ ನಂಬಲ್ಲ ಗೊತ್ತಾ ಎಂದು ಜೋರು ಮಾಡಿದಾಗ ಈರುಳ್ಳಿ ಹೆಚ್ಚುತ್ತಿದ್ದ ಅವಳ ಕೈಗೆ ತನ್ನ ಕೈ ಸೇರಿಸಿ ಚಾಕು ಹಿಡಿಯುವ ಶೌರ್ಯ, ಅದೇನೇನೋ ಮಾಡಬೇಕು ಹೇಳು ಹೆಂಡ್ತಿ, ನಾನೇ ಇದೇ ರೀತಿ ಸಹಾಯ ಮಾಡ್ತೀನಿ ಎನ್ನುತ್ತಲೇ ತನ್ನ ತುಟಿಗಳನ್ನು ಅವಳ ಕೆನ್ನೆಯ ಜೊತೆ ಆಡಲು ಬಿಟ್ಟಿದ್ದ.
ತಕ್ಷಣ ಅವನ ಹೊಟ್ಟೆಗೆ ತಿವಿಯೋ ಐಕ್ಯ, ಸಣ್ಣ ಪುಟ್ಟ ಅವಕಾಶವನ್ನು ಸಹ ಬಿಡುವುದಿಲ್ಲ ಅಂತೀಯ, ಹುಟ್ಟು ಕೇಡಿ, ನೀನು ಇಲ್ಲಿಂದ ಹೋಗುವುದೇ ನನಗೆ ದೊಡ್ಡ ಸಹಾಯ ಎನ್ನುತ್ತಾ ಅವನಿಂದ ಬಿಡಿಸಿಕೊಂಡು ಅವನಿಗೆ ಕಾಫಿ ಕೊಟ್ಟು ಬೇಗ ರೆಡಿಯಾಗಿ ಬಾ, ಒಟ್ಟಿಗೆ ತಿಂಡಿ ಮಾಡೋಣ ಎಂದಾಗ ಅವಳ ಮಾತಿನಂತೆಯೇ ಮಾಡುತ್ತಾನೆ ಶೌರ್ಯ. ಬಳಿಕ ಅವನ ತಾಕೀತಿನ ಹಾಗೆ ತಾನೇ ಅವಳನ್ನು ಮಡಿಲಲ್ಲಿ ಕೂರಿಸಿಕೊಂಡು ತಿಂಡಿ ತಿನ್ನಿಸುತ್ತಾನೆ. ಐಕ್ಯ ಕೂಡ ಯಾವುದೇ ತಕರಾರು ಮಾಡದೆ ತಿಂಡಿ ತಿಂದು ಅವನೊಂದಿಗೆ ಶೂಟಿಂಗ್ಗೆ ಹೋಗುತ್ತಾಳೆ. ಅವಳನ್ನು ಬಿಟ್ಟ ನಂತರ ಶೌರ್ಯ ತನ್ನ ಪಾಡಿಗೆ ತನ್ನ ಕೆಲಸದ ಕಡೆ ಹೋದರೆ ಐಕ್ಯ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳುತ್ತಾಳೆ. ಸಂಜೆಯವರೆಗೂ ಬಿಡುವಿಲ್ಲದಂತೆ ಶೂಟಿಂಗ್ನಲ್ಲಿ ಭಾಗವಹಿಸುವ ಐಕ್ಯ ತನ್ನ ಗಂಡ ಅಂದುಕೊಂಡಂತೆ ನಡೆಯಬೇಕು ಎನ್ನುತ್ತಲೇ ಹದಿನೈದು ದಿನದಲ್ಲಿ ಎರಡು ದಿನ ಕಳೆದು ಹೋಯಿತು. ಇನ್ನು ಹದಿಮೂರು ದಿನ ಬಾಕಿ ಇದೆ ಎನ್ನುವ ಲೆಕ್ಕಾಚಾರದಲ್ಲೇ ಶೂಟಿಂಗ್ ಮುಗಿಸುವ ಹೊತ್ತಿಗೆ ಹಾಜರಾಗಿದ್ದ ಅವಳ ಗಂಡ. ಬೇಗ ಮೇಕಪ್ ರೂಮಿಗೆ ಹೋಗಿ ಮೇಕಪ್ ತೆಗೆದು ಬಟ್ಟೆ ಬದಲಾಯಿಸಿ ಅವನ ಬಳಿ ಬರುವ ಐಕ್ಯ, ಏನಿವತ್ತು ನಮ್ಮ ಯಜಮಾನರು ಇಷ್ಟು ಬೇಗ ಬಂದಿದ್ದಾರೆ, ಅವರಿಗೆ ಬೇರೆ ಕೆಲಸ ಇಲ್ವಾ ಎಂದಾಗ, ನಿನ್ನೆನ್ನೆ ಹೇಳಿಲ್ವಾ ಹೆಂಡತಿ, ಉಳಿದ ಹದಿನೈದು ದಿನ ಅಲ್ಲಲ್ಲ, ಈಗಾಗಲೇ ಎರಡು ದಿನ ಮುಗಿದಿದೆಯಲ್ಲ, ಹಾಗಾಗಿ ಇನ್ನು ಉಳಿದಿರುವ ಹದಿಮೂರು ದಿನ ಪೂರ್ತಿ ನಿನಗೆ ಮೀಸಲು, ಅದಕ್ಕೆ ಬೇಗ ಬಂದೆ, ನಾವಿಬ್ಬರು ಬೇಗ ಮನೆಗೆ ಹೋಗಿ ರೆಡಿಯಾಗಿ ಹೊರಗಡೆ ಬರೋಣ, ಇವತ್ತು ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಲಾಂಗ್ ಡ್ರೈವ್ಗೆ ಹೋಗೋಣ ಎಂದ ಶೌರ್ಯನ ಮಾತಿಗೆ ಖುಷಿಯಿಂದಲೇ ಒಪ್ಪಿಕೊಳ್ಳುವ ಐಕ್ಯ, ಆದರೆ ಕಾರಲ್ಲಿ ಬೇಡ, ಬೈಕಲ್ಲಿ ಕರೆದುಕೊಂಡು ಹೋಗು ಎನ್ನುತ್ತಾಳೆ. ಅವಳ ಮಾತಿಗೆ ಒಪ್ಪಿದವನು ಅವಳೇ ಹೇಳಿದಂತೆ ಮನೆಗೆ ಕರೆದುಕೊಂಡು ಹೋಗಿ, ಹೆಂಡತಿ ಬೈಕಲ್ಲಿ ಹೋಗುವಾಗ ನೀನು ಈ ರೀತಿ ಚೂಡಿದಾರ್ ಹಾಕಬೇಡ, ಜೀನ್ಸ್ ಹಾಕು ಎಂದಾಗ ಓಕೆ ಕೇಡಿ ಎಂದವಳು ಅವನೇ ಅವಳಿಗಾಗಿ ತಂದು ಜೋಡಿಸಿದ್ದ ಒಂದಷ್ಟು ಬಟ್ಟೆಗಳಲ್ಲಿ ಬಿಳಿ ಬಣ್ಣದ ಜೀನ್ಸ್ ಪ್ಯಾಂಟ್ ಮತ್ತು ಪಿಂಕ್ ಬಣ್ಣದ ಶಾರ್ಟ್ ಟಾಪ್ ಧರಿಸುತ್ತಾಳೆ. ಅವಳು ಬಟ್ಟೆ ಬದಲಾಯಿಸುವವರೆಗೂ ಶೆಡ್ನಲ್ಲಿ ನಿಲ್ಲಿಸಿದ್ದ ಬೈಕನ್ನು ಹೊರತೆಗೆಯುತ್ತಿದ್ದ ಶೌರ್ಯ ಬೈಕನ್ನೆಲ್ಲ ಒರೆಸಿ, ಹೆಂಡತಿ ಆಯ್ತಾ ಎನ್ನುತ್ತಾ ಬಂದವನು ಜೀನ್ಸ್ ಪ್ಯಾಂಟ್ನಲ್ಲಿ ತನ್ನ ಗುಂಗುರು ಕೂದಲನ್ನು ಹಾರಲು ಬಿಟ್ಟು ಅವನೆದುರು ನಿಂತು ಹುಬ್ಬು ಹಾರಿಸಿ ಹೇಗೆ ಕಾಣ್ತಿದ್ದೀನಿ ಎಂದು ಕೇಳುವ ಮಲಯಾಳಿ ಸುಂದರಿಯನ್ನು ಕಂಡು ಮಾತು ಮರೆತವನ ಹಾಗೆ ನಿಂತರೆ ತನ್ನ ಹಣೆ ಚಚ್ಚಿಕೊಳ್ಳುತ್ತಾ ಅವನೆದುರು ಮತ್ತೆ ನಿಲ್ಲುವ ಐಕ್ಯ, ಕೇಡಿ ಏನಿದು, ನಾನು ಯಾವ ಡ್ರೆಸ್ ಹಾಕಿದ್ರೂ ನೀನು ಈ ರೀತಿ ನೋಡೋದು ಸರಿನಾ ಎಂದು ದೂರುವಂತೆ ನುಡಿದಾಗ ಅವಳ ಗುಂಗುರು ಕೂದಲಲ್ಲಿ ಕೈಯಾಡಿಸುತ್ತಾ ಅವಳ ಬಿಚ್ಚು ಕೂದಲಿನೊಳಗೆ ಮುಖ ಹುದುಗಿಸಿದ ಶೌರ್ಯ ಅವಳ ಹೆರಳಿನ ಘಮಲನ್ನು ಮೂಗಿಗೆ ತೆಗೆದುಕೊಳ್ಳುತ್ತಾ, ನಾನೇನು ಮಾಡಲಿ ಹೆಂಡತಿ, ಒಂದೊಂದು ಡ್ರೆಸ್ನಲ್ಲೂ ಒಂದೊಂದು ರೀತಿ ಕಾಣ್ತೀಯ ನೀನು. ಮೊದಲೆಲ್ಲ ಬರೀ ಚೂಡಿದಾರ್ನಲ್ಲೇ ನೋಡಿದ್ದು ನಿನ್ನನ್ನು, ಆದರೆ ಈಗ ಬೇರೆ ಬೇರೆ ರೀತಿಯ ಡ್ರೆಸ್ಗಳಲ್ಲಿ ನೋಡುವಾಗ ಹೀಗೆ ಏನೇನೋ ಫೀಲಿಂಗ್ಸ್ ಬರುತ್ತೆ, ಆಗ ನನಗೆ ನನ್ನನ್ನೇ ಕಂಟ್ರೋಲ್ ಮಾಡಿಕೊಳ್ಳಲಾಗದು ಎಂದವನು ತನ್ನ ಆಟ ಶುರು ಮಾಡುವ ಮೊದಲೇ ಅವನನ್ನು ತಡೆದವಳು, ನಿನ್ನನ್ನು ಹೀಗೆ ಬಿಟ್ಟರೆ ಇವತ್ತು ಲಾಂಗ್ ರೈಡ್ ಕತೆ ಹೊಗೆ ಅನಿಸುತ್ತೆ, ಸುಮ್ಮನೆ ನಡಿ ಎಂದು ಅವನನ್ನು ದೂರ ಸರಿಸಿದಾಗ ಈಗ ನನ್ನಿಂದ ತಪ್ಪಿಸಿಕೊಳ್ಬಹುದು, ಆಮೇಲೆ ಏನು ಮಾಡ್ತೀಯ ಹೆಂಡತಿ? ಈಗ ನನಗೆ ಮಾಡಿದ ನಿರಾಸೆಗೆ ಸರಿಯಾಗಿ ದಂಡ ಕಟ್ಟಬೇಕು ನೀನು ಎಂದು ರೇಗಿಸುತ್ತಲೇ ತಾನು ಕೂಡ ಬಟ್ಟೆ ಬದಲಾಯಿಸಿ ಅವಳನ್ನು ಲಾಂಗ್ ರೈಡ್ಗೆ ಕರೆದುಕೊಂಡು ಹೋಗುತ್ತಾನೆ ಶೌರ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸದ್ಯಕ್ಕೆ ಕತೆ ಹಿತವಾಗಿ ಸಿಹಿಯಾಗಿ ಹೋಗ್ತಾ ಇದೆ ಅಲ್ವಾ ಟೈಟಲ್ ಹಾಗೆ. ಇನ್ನು ಜ್ವಾಲೆ ಯಾವಾಗ ಹೊತ್ತಿಕೊಳ್ಳುತ್ತೆ ಅಂತ ಕಾಯಬೇಕು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.